Hi friends, ನಮಸ್ಕಾರ ಎಲ್ರಿಗೂ. Welcome back to my channel. ಇವತ್ತಿನ ವಿಡಿಯೋಲಿ ಹನುಮ ಜಯಂತಿ ಯಾವತ್ತು ಬಂದಿದೆ ಅಂತ ನೋಡೋಣ. ಈ ವಿಡಿಯೋನ ನೋಡೋಕೆ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲೈಕಾನ್ ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬಂದೇ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ನಿಮಗೆಲ್ಲ ಗೊತ್ತು ಇವಾಗ ಮಾರ್ಗಶಿರ ಮಾಸ ಇದೆ ಅಂತ. ಈ ಮಾಸದಲ್ಲಿ ಇನ್ನೂ ಒಂದು ಶ್ರೇಷ್ಠವಾದ ವ್ರತ ಇದೆ, ಅದು ಬೇರೆ ಯಾವುದೂ ಅಲ್ಲ, ಹನುಮದ್ ವ್ರತ. ಇದು ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಒಂದು ವ್ರತ ಅಂತಲೇ ಹೇಳ್ಬೋದು. ಇದನ್ನು ತ್ರಯೋದಶಿಯಂದು ಆಚರಿಸಬೇಕಾಗುತ್ತೆ. ಭಾದ್ರಪದ ಶುದ್ಧ ತ್ರಯೋದಶಿಯಂದು ಅನಂತ ವ್ರತ ಇದ್ದಂತೆ ಮಾರ್ಗಶಿರ ಶುಕ್ಲ ತ್ರಯೋದಶಿಯಂದು ಈ ಹನುಮದ್ ವ್ರತವನ್ನು ಆಚರಿಸಬೇಕಾಗುತ್ತೆ. ಹಾಗಾದರೆ ಹನುಮದ್ ವ್ರತ ಯಾವಾಗ ಬಂದಿದೆ ಅಂತ ನೋಡೋದಾದರೆ ಇದೇ ತಿಂಗಳು ಅಂದರೆ ಡಿಸೆಂಬರ್ ಇಪ್ಪತ್ತ್ನಾಲ್ಕನೇ ತಾರೀಕು ಭಾನುವಾರ ಹನುಮ ಜಯಂತಿಯನ್ನು ನಾವು ಆಚರಣೆ ಮಾಡಬೇಕಾಗುತ್ತೆ. ಆಂಜನೇಯನನ್ನು ಮುಖ್ಯ ಪ್ರಾಣ ದೇವರು ಅಂತ ಕೂಡ ಕರೀತಾರೆ. ಪುರಾಣದಲ್ಲಿ ಹನುಮದ್ ವ್ರತದ ಉಲ್ಲೇಖವನ್ನು ಮಾಡಲಾಗಿದೆ. ರಾಮಾಯಣದ ಕಾಲದಿಂದಲೂ ಹಿಂದೂ ಧರ್ಮದಲ್ಲಿ ಭಗವಾನ್ ಹನುಮನ ಆರಾಧನೆಯು ಚಾಲ್ತಿಯಲ್ಲಿದೆ ಮತ್ತು ಭಗವಾನ್ ಹನುಮಂತನು ಅತ್ಯಂತ ಪ್ರಸಿದ್ಧ ಮತ್ತು ವ್ಯಾಪಕವಾಗಿ ಪೂಜಿಸಲ್ಪಡುವ ದೇವರುಗಳಲ್ಲಿ ಒಬ್ಬರು ಅಂತಲೇ ಹೇಳ್ಬೋದು. ಹಾಗೆಯೇ ಎಲ್ಲ ವರ್ಗದ ಜನರು ಯಾವುದೇ ಪಕ್ಷಪಾತವಿಲ್ಲದೆ ಹನುಮಂತನನ್ನು ಪೂಜಿಸ್ತಾರೆ. ಯಾರು ಒಂದು ಶ್ರದ್ಧೆ ಭಕ್ತಿಯಿಂದ ಹನುಮಂತ ದೇವರನ್ನು ಪೂಜೆ ಮಾಡ್ತಾರೆ ಅವರಿಗೆ ಹನುಮಂತನ ಆಶೀರ್ವಾದ ಸದಾ ಇರುತ್ತೆ ಅಂತಲೇ ಹೇಳ್ಬೋದು. ನೆನೆದರೆ ಬುದ್ಧಿ, ಬಲ, ಯಶಸ್ಸು, ಧೈರ್ಯ ಎಲ್ಲವೂ ಪ್ರಾಪ್ತವಾಗುತ್ತೆ ಅಂತ. ವ್ರತದ ಆಚರಣೆಯ ಫಲ ಏನು ಅಂದರೆ ಈ ವ್ರತವು ಶೀಘ್ರ ಫಲದಾಯಕ ಮತ್ತು ಮಂಗಳಕರ ಅಂತಲೇ ಹೇಳ್ಬೋದು. ಹನುಮತ್ ವ್ರತದ ಕಥೆಯನ್ನು ಯಾರು ಕೇಳ್ತಾರೆ ಅವರ ಇಷ್ಟಾರ್ಥ ಪ್ರಾಪ್ತಿಯಾಗುತ್ತೆ ಅಂತ ಕೂಡ ಹೇಳಲಾಗುತ್ತೆ. ಆದುದರಿಂದ ನೀವು ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡ್ಕೋಬೇಕು ಅಂದರೆ ಮತ್ತು ನಿಮ್ಮ ಇಷ್ಟಾರ್ಥ ಏನೇ ಇದ್ರೂ ಅಂದು ನೀವು ಆಂಜನೇಯನಿಗೆ ಒಂದು ಸರಳವಾದ ಅನುಷ್ಠಾನ ಮಾಡಿದ್ರೆ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ. ಅದು ಬೇರೆ ಏನೂ ಅಲ್ಲ, ಆಂಜನೇಯನಿಗೆ ಯಥಾಶಕ್ತಿ ಒಂದು ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿ ನೀವು ಆಂಜನೇಯನಿಗೆ ವೀಳ್ಯದೆಲೆ ಹಾರವನ್ನು ಅರ್ಪಿಸಿದ್ರೆ ನಿಮ್ಮ ಇಷ್ಟಾರ್ಥಗಳು ಖಂಡಿತ ನೆರವೇರುತ್ತೆ. ಅಂದರೆ ಯಾರು ಹನುಮದ್ ವ್ರತದ ದಿನ ಒಂದು ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿ ಆಂಜನೇಯನ ದರ್ಶನ ಮಾಡ್ತಾರೆ, ದೇವಸ್ಥಾನಕ್ಕೆ ಹೋಗಿ ವೀಳ್ಯದೆಲೆ ಹಾರವನ್ನು ಕೊಟ್ಟರೆ ತುಂಬಾ ಒಳ್ಳೆಯದಾಗುತ್ತೆ. ಇದು ಒಂದು ಸರಳವಾದ ಪರಿಹಾರ ಅಲ್ವಾ? ನಿಮ್ಮ ಕಷ್ಟಗಳು ಪರಿಹಾರ ಆಗಬೇಕು ಅಂದರೆ, ನಿಮ್ಮ ಇಷ್ಟಾರ್ಥ ನೆರವೇರಬೇಕು ಅಂದರೆ ಹನುಮದ್ ವ್ರತವನ್ನು ಆಚರಿಸಿ ನಿಮ್ಮ ಇಷ್ಟಾರ್ಥಗಳು ಖಂಡಿತ ನೆರವೇರುತ್ತೆ. ಹಾಗೆ ನಿಮಗೆ ಏನೇ ಕಷ್ಟಗಳು ಇದ್ರೂ ಆಂಜನೇಯ ಸ್ವಾಮಿನ ಕೇಳಿಕೊಂಡು ನೀವು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಸ್ನೇಹಿತರೆ, ನೋಡಿದ್ರಿ ಅಲ್ವಾ ಹನುಮದ್ ವ್ರತ ಯಾವಾಗ ಬಂದಿದೆ, ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿನ ತಿಳಿಸಿಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.